ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ ಇಂದಿನ ಈ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿರುವಂತಹ ಆತ್ಮೀಯ ಸ್ನೇಹಿತರು, ಬಂಧುಗಳೇ, ಬಹಳ ವಿಶೇಷವಾದ ಕಾರ್ಯಕ್ರಮ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಬಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ ಯಾವುದಾದ್ರೂ ಒಂದು ಮಠ ಅದು ಕಲಾವಿದರಿಗಾಗಿ ಇವತ್ತು ಪ್ರೋತ್ಸಾಹವನ್ನು ನೀಡಿ ಕಲಾವಿದರನ್ನ ಇವತ್ತು ಅಂತಾರಾಷ್ಟ್ರ ಮಟ್ಟದವರೆಗೂ ಬೆಳೆಸುವಂತ ನಿಟ್ಟಿನಲ್ಲಿ ಯಾವುದಾದ್ರೂ ಒಂದು ಶ್ರೀಮಠ ಮಾಡ್ತಾ ಇದ್ರೆ ಅದು ನಮ್ಮ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಸಿದ್ದನಕೊಳ್ಳದ ಮಠ, ಶ್ರೀಮಠ ಅಂತ ನಮ್ಮ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರಿಗೆ ಆಶೀರ್ವಾದ ಸಿಕ್ಕಿದ್ಯಾರ್ದು? ನಮ್ಮ ಸಿದ್ದನಕೊಳ್ಳದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರಿಂದ. ಇವತ್ತು ಹಿಂದೆ ಗುರು ಇದ್ದಾರೆ, ಮುಂದೆ ನಮಗೆ ಗುರಿ ಐತಿ, ಆ ಗುರಿಯನ್ನು ನಾವು ಮುಟ್ತೀವಿ.
ಹೆಂಗದ ಕಾಮಿಡಿ?
Jaskaran Singh ಅವರು ಹಾಡು ಹೇಳಿ ಹೇಳಿದಂತ ಹಾಡು ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದೆ. ದ್ವಾಪರ ದಾಟುತ್ತಾ ಕೇಳಿದಿರಾ? ಕೇಳಿದಿರಾ? ಎಸ್, ಅವ್ರನ್ನ ಕರೆಸ್ತೀನಿ, ಇಲ್ಲಿ ನಿಲ್ಸಿ ಹಾಡು ಹೇಳಿಸ್ತೀನಿ.
ನೋಡ್ರಿ, ಪಂಜಾಬದಿಂದ ಸಿದ್ದನಕೊಳ್ಳ ಗುಡ್ದಾಗ ಹಾಡಲ್ವತ್ತ. ಹಾ, ಅವ್ರ ಏಕ್ ಬಾರ್ ಆಯಿ.
हाय, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ jaskaran singh. सो आज मैं सिद्धकोल्ला में आया था एंड मैंने परफॉर्म किया। यहाँ पे लोगों का बहुत प्यार मिला, मुझे बहुत अच्छा लग रहा है एंड मैं सबका दिल से धन्यवाद करता हूँ। एंड uh, बहुत एंजॉय किया मैंने यहाँ पे आके। Thank you so much. आप सभी लोग A I news का यूट्यूब चैनल ज़रूर सब्सक्राइब कीजिए। Thank you.
ನಾವು ಅದೇವಿ ಸಿದ್ದನಕೊಳ್ಳ ಅಜ್ಜಾರ್ ಮಠದಾಗ. ಆ, ಇವತ್ತು ನಮಗೆ ಸಿದ್ಧಶ್ರೀ ಪ್ರಶಸ್ತಿಯನ್ನು ಕೊಟ್ಟರು ಅಜ್ಜಾರ್. ಯಾಕಂದ್ರೆ ನಮ್ದು ಒಂದು ಅಗ್ರಿಕಲ್ಚರ್ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ. ಆ ಶಾರ್ಟ್ ಫಿಲ್ಮ್ ನೋಡಿ ಮೆಚ್ಚಿ ಅದಕ್ಕೆ ಬೆಸ್ಟ್ ಶಾರ್ಟ್ ಫಿಲ್ಮ್ ಅವಾರ್ಡನ್ನು ಕೊಟ್ರೆ ಭಾಳ ಖುಷಿ ಆಗುತ್ತೆ. ಯಾಕಂದ್ರೆ ನಾ ಟಿಕ್ಟಾಕ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಆಶೀರ್ವಾದ ಮಾಡಿದ್ದ ಅಜ್ಜಾರ್. ಅವ್ರ ಆಶೀರ್ವಾದ ನನ್ನ ಮ್ಯಾಗ ಸದಾ ಇರುತ್ತೆ ಅಂತ ಕೇಳ್ಕೊತೀನಿ. ನಾನು ಮಲ್ಯ ಬಾಗಲಕೋಟೆ ಮಾತಾಡೋದು. ಎ ಐ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. Thank you.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ
ತಂಬೂರೀಶ್ವರ ಬರದೆ ಬಾರಿ ಸಾವಿರೋ ತಂಬೂರಿ ತಂಬೂರಿ ಇದು ಕುಶಲರಿಗೊಪ್ಪುವ ಹಳದೀಶನ ಮಧುಪುರ. ಬೇರೆ ಸಾಂಗ್ಗಳ.
ಈ ಜಗತ್.